ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಬನ್ನಿ, ನಾವು ಕಟ್ಟಿರುವ ಹೂವಿನ ಬೆಲೆ ಬಗ್ಗೆ ತಿಳ್ಕೊಂತ ಹೋಗೋಣ. ಹದಿನಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಚಿತ್ರದುರ್ಗ ಮಾರುಕಟ್ಟೆಯಲ್ಲಿ ಸೆಂಟ್ ಎಲ್ಲೋ ಹೂವಿನ ಬೆಲೆ ಒಂದು ಮಾರಿಗೆ ಇನ್ನೂರ ಇಪ್ಪತ್ತು ರೂಪಾಯಿ ಆಗಿದೆ ಸ್ನೇಹಿತರೆ. ಬೆಳ್ಳಂಟಿ ಹೂವಿನ ಬೆಲೆ ನೂರ ಐವತ್ತು ರೂಪಾಯಿ ಪ ಒಂದು ಮಾರಿಗೆ. ಪೂರ್ಣಿಮಾ ಹೂವಿನ ಬೆಲೆ ಇನ್ನೂರು ರೂಪಾಯಿ ಪ್ರತಿ ಮಾರಿಗೆ. ಆಸ್ಟ್ರೇಲಿಯಾ ಪ್ರತಿ ಮಾರಿಗೆ ಇನ್ನೂರು ರೂಪಾಯಿ ಆಗಿದೆ. ಚಾಂದಿನಿ ಪ್ರತಿ ಮಾರಿಗೆ ಇನ್ನೂರು ರೂಪಾಯಿ ಆಗಿದೆ. ರೆಡ್ ರೂಬಿ ಪ್ರತಿ ಮಾರಿಗೆ ಇನ್ನೂರ ಐವತ್ತು ರೂಪಾಯಿ ಆಗಿದೆ. ಕಣಗಳು ಹೂವು ಕೆ ಜಿ ಇನ್ನೂರು ರೂಪಾಯಿ ಆಗಿದೆ. ಕನಕಾಂಬರ ಕೆ ಜಿ ಆರುನೂರು ರೂಪಾಯಿ ನಡೀತಾ ಇದೆ. ಹೂವಿನ ಪೂರೈಕೆ ಕಡಿಮೆ ಇರೋದ್ರಿಂದ, ಬೇಡಿಕೆ ಜಾಸ್ತಿ ಇರೋದ್ರಿಂದ ಡೌನ್ ಅಂತೂ ಆಗೋದೇ ಇಲ್ಲ ಹೂವು. ಪೂರ್ಣಿಮಾ ವೈಟ್ ಇನ್ನೂರು ರೂಪಾಯಿ ಆಗಿದೆ ಪ್ರತಿ ಮಾರಿಗೆ. ಅದೇ ರೀತಿ ಕಟ್ಟಿರುವ ಕನಕಾಂಬರ ಹೂವು ಪ್ರತಿ ಮಾರಿಗೆ ಎಪ್ಪತ್ತು ರೂಪಾಯಿ ಆಗಿದೆ. ಸಾವಿರ ರೂಪಾಯಿಗೆ ಹದಿನೈದು ಮಾರು, ಹದಿನಾರು ಮಾರು ನಡೀತಾ ಇದೆ. ಅದೇ ರೀತಿ ಚಿಂತಾಮಣಿ ಪ್ರತಿ ಮಾರಿಗೆ ನೂರು ರೂಪಾಯಿ ಆಗಿದೆ. ನೋಡಿ, ಸುಗಂಧರಾಜ ನಾಟಿ ಇನ್ನೂರ ಎಪ್ಪತ್ತು ರೂಪಾಯಿ ಕೆ ಜಿ, ಬಾದಾಮಿ ಮುನ್ನೂರು ರೂಪಾಯಿ ಕೆ ಜಿ, ರೆಡ್ ರೋಸು ನೂರ ಅರವತ್ತು ರೂಪಾಯಿ ಕೆ ಜಿ. ಅದೇ ರೀತಿ ಯೆಲ್ಲೋ ರೋಸು ಇನ್ನೂರು ರೂಪಾಯಿ ಕೆ ಜಿ, ಪತ್ರೆ ಅರವತ್ತು ರೂಪಾಯಿ ಕೆ ಜಿ, ದುಂಡು ಮಲ್ಲಿಗೆ ಏಳ್ನೂರು ರೂಪಾಯಿ ಕೆ ಜಿ, ಸೂಜಿ ಮಲ್ಲಿಗೆ ಏಳ್ನೂರು ರೂಪಾಯಿ ಕೆ ಜಿ, ಕಾಕಡ ಏಳ್ನೂರು ರೂಪಾಯಿ ಕೆ ಜಿ, ಕಟ್ಟಿರ್ತಕ್ಕಂಥದ್ದು ನೂರು ರೂಪಾಯಿ ಮಾರು. ಅದೇ ರೀತಿ ಚೆಂಡು ಹೂವು ನೂರು ರೂಪಾಯಿ ಮಾರು. ಇಷ್ಟೆಲ್ಲ ಮಾಹಿತಿಯನ್ನು ನೀಡಿದ್ದೇನೆ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.